ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ಇಪ್ಪತ್ತೇಳು. ಮಿಥುನ್, ಹೋಗ್ಲಿ ಬಿಡು, ಬುದ್ಧಿಗೇಡಿಗಳು ಏನೋ ಮಾತಾಡ್ತಾರೆ ಎಂದರೆ ನಾವು ಅವರ ಹಾಗೆ ಆಡಲು ಆಗುತ್ತಾ? ಅದಕ್ಕೆ ಯಾಕೆ ನೀನು ಇಷ್ಟೊಂದು ತಲೆ ಕೆಡಿಸಿಕೊಳ್ಳುತ್ತೀಯಾ? ಮಗ ಕೋಪದಲ್ಲಿ ಕುಳಿತಿದ್ದವನ ಬಳಿ ಬಂದು ಹೇಳಿದರು ಸುಗುಣ ಅವರು. ಇಲ್ಲ ಅಮ್ಮ, ಇದನ್ನು ಹೀಗೆ ಬಿಟ್ಟರೆ ನಾಳೆ ಇನ್ನೊಂದು ಮಾತಾಡ್ತಾರೆ. ಇದು ಮುಂದೆ ಆ ಮಗುವಿನ ಮನಸ್ಸಿನಲ್ಲಿ ಬೇರೂರಲು ಶುರುವಾಗುತ್ತದೆ. ಇವಾಗಲೇ ಇದಕ್ಕೊಂದು ಹಿತೈಷಿ ಆಡ್ತೀನಿ ಎಂದನು ಮಿಥುನ್. ಸ್ಪಂದನ ತುಂಬ ಬೇಜಾರು ಮಾಡಿಕೊಂಡು ಹೋಗಿದ್ದಾಳೆ, ಹೋಗಿ ಸಮಾಧಾನ ಮಾಡು ಎಂದು ಮಗನನ್ನು ಕಳಿಸಿದರು ಸುಗುಣ ಅವರು. ಕೋಣೆಗೆ ಬಂದವನಿಗೆ ಮಂಚದ ಮೇಲೆ ಮಂಡಿಗೆ ಎರಡೂ ಕೈ ಕೊಟ್ಟು ಗಾಢವಾದ ಯೋಚನೆಯಲ್ಲಿ ಕುಳಿತಿದ್ದ ಸ್ಪಂದನ ಕಂಡಳು. ಅವಳಿಗೆ ಹೇಗೆ ಸಮಾಧಾನ ಮಾಡುವುದು ಎಂದು ತಿಳಿಯದೆ ಚಡಪಡಿಸುತ್ತಿದ್ದವನು, ಸ್ಪಂದನ, ನೀವು ಇನ್ನೂ ಅದೇ ಯೋಚನೆಯಲ್ಲಿದ್ದೀರಾ? ಇವಾಗ ಏನಾಯಿತು ಎಂದು ಅಷ್ಟೊಂದು ಬೇಜಾರು ಮಾಡಿಕೊಂಡಿದ್ದೀರಾ? ನಾನು ಮುಖ್ಯೋಪಾಧ್ಯಾಯರ ಬಳಿ ಮಾತನಾಡಿದ್ದೇನೆ, ನಾಳೆ ಶಾಲೆಗೆ ಹೋಗಿ ಮಾತನಾಡಿ ಬರ್ತೀನಿ. ಮೊದಲು ಈ ವಿಷಯದ ಬಗ್ಗೆ ಮಾತನಾಡುವುದನ್ನು ಬಿಡಿ ಎಂದು ಧೈರ್ಯ ವಹಿಸಿ ಹೇಳಿದನು. ಅವನ ಮಾತಿಗೆ ಕಿವಿಯಾದವಳು ಒಡನೆಯೇ ಎದ್ದು ನಿಂತು ಅವನ ಶರ್ಟ್ ಹಿಡಿದು, ಬೇಕಾಗಿಲ್ಲ, ನೀವು ಯಾರು ಏನು ಹೇಳುವುದು ಬೇಕಾಗಿಲ್ಲ. ಈ ಅವಮಾನ, ನೋವು, ತುಚ್ಛವಾದ ಮಾತುಗಳು ಇದೆಲ್ಲವನ್ನು ಕೇಳಿ ಕೇಳಿ ನನಗೂ ಸಾಕಾಗಿದೆ. ಇದೇ ವಿಷಯಕ್ಕೆ ನಾನು ಮುಂದುವರೆಯಲಾಗುವುದಿಲ್ಲ, ಮದುವೆಯೂ ಆಗುವುದಿಲ್ಲ ಎಂದು ಇದ್ದಿದ್ದು. ಆದರೆ ಪಪ್ಪ ಅಮ್ಮ ನನ್ನ ಮಾತು ಕೇಳಲಿಲ್ಲ. ಇವಾಗ ನೋಡಿ, ನನ್ನ ಮಗ ನನ್ನೇ ಇಷ್ಟ ಇಲ್ಲ ಅಂತಾನೆ. ಅವನು ಹೊಟ್ಟೆಯಲ್ಲಿದ್ದಾಗಿನಿಂದಲೂ ಅವನಿಗೋಸ್ಕರ ಬದುಕಿದವಳು ನಾನು. ಇವಾಗ ನೀನು ಬೇಡ ಅಂತಾನೆ. ಇದೆಲ್ಲವನ್ನು ನಾನು ಹೇಗೆ ಸಹಿಸಲಿ? ಗಾಯದ ಮೇಲೆ ಪದೇ ಪದೇ ಬರೆ ಎಳೆಯುತ್ತಿದ್ದರೆ ಅದನ್ನು ಸಹಿಸುವ ಶಕ್ತಿ ನನ್ನಲ್ಲಿಲ್ಲ ಎಂದು ದುಃಖದಲ್ಲಿ ಹೇಳುತ್ತಾ ಹಾಗೆ ಅವನ ಎದೆಗೆ ಒರಗಿದಳು. ಅವನ ಭುಜವನ್ನು ಬಳಸಿ ಬಳಸಿದ ಮಿಥುನ್, ನೋಡಿ, ಅವನು ಇನ್ನೂ ಚಿಕ್ಕವನು, ಸ್ವಲ್ಪ ಮುಂಗೋಪ ಅಷ್ಟೇ. ನಾವೇ ಅವನಿಗೆ ಬುದ್ಧಿ ಹೇಳಬೇಕು, ಅವನು ಸರಿ ಹೋಗ್ತಾನೆ. ಮಕ್ಕಳಿಗೆ ಒಂದು ಕ್ಷಣ ಇದ್ದ ಮನಸ್ಥಿತಿ ಇನ್ನೊಂದು ಕ್ಷಣ ಇರುವುದಿಲ್ಲ. ಬೇಕಿದ್ರೆ ನೋಡಿ, ಸ್ವಲ್ಪ ಹೊತ್ತಿಗೆ ಬಂದು ನಿಮ್ಮ ಜೊತೆ ಮಾತಾಡ್ತಾನೆ ಎಂದು ಸಮಾಧಾನ ಮಾಡಿದನು. ಯಾವಾಗಲೂ ಔಪಚಾರಿಕ ಉಡುಗೆಗಳನ್ನು ಹಾಕಿ ತುಂಬ ಶಿಸ್ತಿನಿಂದ ತಯಾರಾಗುತ್ತಿದ್ದವನು ಇಂದು ನೀಲಿ ಬಣ್ಣದ ಜೀನ್ಸ್, ಅದಕ್ಕೆ ಒಪ್ಪುವಂತಹ ಬಿಳಿ ಬಣ್ಣದ ಟೀ ಶರ್ಟ್ ಹಾಕಿ ಕಣ್ಣಿಗೊಂದು ದುಬಾರು ಬೆಲೆಯ ಕನ್ನಡಕವನ್ನು ಏರಿಸಿದ್ದನು. ಅದೇ ಕೋಣೆಯಲ್ಲಿ ಸ್ಪಂದನ ಮೇಲ್ನೋಟಕ್ಕೆ ಪುಸ್ತಕ ಓದುತ್ತಿರುವ ಹಾಗೆ ಕುಳಿತಿದ್ದಳು. ಆದರೆ ಅವಳ ನೋಟ ಮಾತ್ರ ಮಿಥುನನ ಮೇಲಿತ್ತು. ಅವನು ಕನ್ನಡಿಯ ಮುಂದೆ ನಿಂತು ರೆಡಿಯಾಗುವುದನ್ನೇ ನೋಡುತ್ತಾ ಕಾಲೇಜು ಹುಡುಗನ ಹಾಗೆ ಕಾಣುತ್ತಿದ್ದಾರೆ ಎಂದು ಮನದಲ್ಲಿಯೇ ಹೇಳಿಕೊಂಡು ಕಣ್ತುಂಬಿಕೊಳ್ಳುತ್ತಿದ್ದಳು. ಆದರೆ ಅಪ್ಪಿತಪ್ಪಿಯೂ ಎಲ್ಲಿಗೂ ಎಲ್ಲಿಗೆ ಎಂದು ಅವನನ್ನು ಕೇಳಲಿಲ್ಲ, ಇವಳು ಕೇಳಲಿ ಹೇಳಲಿಲ್ಲ ಇವನು ಹೇಳಲಿಲ್ಲ.
ಕನ್ನಡಿಯ ಮುಂದೆ ಇದ್ದ ಟೇಬಲಿನ ಮೇಲೆ ಕಾರಿನ ಕೀಯನ್ನು ನೋಡಿದವಳು ಬಿಟ್ಟು ಹೋಗಿದ್ದಾರೆ ಎಂದು ಅದನ್ನು ಕೊಡಲು ತೆಗೆದುಕೊಂಡವಳು ಬಾಗಿಲಿಗೆ ಬಂದಳು. ಅಚ್ಚರಿಯಲ್ಲಿ ನಿಂತಳು. ಆಗಲೇ ಮಿಥುನ್ ತನ್ನ ಬುಲೆಟ್ ಬೈಕನ್ನು ಏರಿ ಕುಳಿತಿದ್ದ. ಮದುವೆಯಾದ ಇಷ್ಟು ದಿನದಲ್ಲಿ ಆ ಬೈಕ್ ತನ್ನ ಸ್ವಸ್ಥಾನವನ್ನು ಬಿಟ್ಟು ಈಚೆಗೆ ಬಂದಿರಲಿಲ್ಲ. ಇಂದು ಅದೇ ಬೈಕ್ ತೆಗೆದುಕೊಂಡು ಹೊರಡುತ್ತಿದ್ದವನು ಇಂದಿನ ಅವನ ಈ ವರ್ತನೆಯನ್ನು ನೋಡಿದವಳು ಬಾಗಿಲಿನಲ್ಲಿಯೇ ಅಚ್ಚರಿಯಲ್ಲಿ ನಿಂತಳು. ಬುಲೆಟ್ ಬೈಕಿನ ಗುಡುಗುಡು ಎಂಬ ಶಬ್ದಕ್ಕೆ ಈಚೆಗೆ ಬಂದ ಸುಗುಣ ಅವರು ಕೂಡ ಆಶ್ಚರ್ಯದಲ್ಲಿ ತನ್ನ ಮಗ ಹೋದ ಕಡೆಗೆ ನೋಡುತ್ತಿದ್ದರು. ಸ್ಪಂದನ ಮಿಥುನ್ ಬೈಕಿನಲ್ಲಿ ಎಲ್ಲಿಗೆ ಹೋದ ಎಂದರೆ, ನನಗೂ ಗೊತ್ತಿಲ್ಲ ಅತ್ತೆ, ಏನೂ ಹೇಳಲಿಲ್ಲ, ಹಾಗೇ ಹೋದರು ಎಂದಳು ಬೇಸರದಲ್ಲಿ. ಅವಳ ಬೇಸರವನ್ನು ಗುರುತಿಸಿದವರು, ಅವನ ಹೆಂಡತಿ ಹೋದಾಗಿನಿಂದ ಈ ಬೈಕನ್ನು ಮುಟ್ಟಿರಲಿಲ್ಲ ಸ್ಪಂದನ, ಇವತ್ತೇ ಅದನ್ನು ತೆಗೆದಿರುವುದು. ಯಾವಾಗಲಾದರೂ ನಾನು ಮಿಥುನ್ ಬೈಕ್ ತೆಗೆಯೋ ಹಾಗೆ ನಿಲ್ಲಿಸಿದರೆ ಹಾಳಾಗುತ್ತೆ ಎಂದು ಹೇಳಿದರೆ ಅದನ್ನು ಸೀನನಿಗೆ ಹೇಳುತ್ತಿದ್ದ. ಸೀನಾ ಅದನ್ನು ಸ್ಟಾರ್ಟ್ ಮಾಡಿ ಮತ್ತೆ ಅಲ್ಲೇ ನಿಲ್ಲಿಸುತ್ತಿದ್ದ ಅಷ್ಟೇ. ಇಂದು ನನಗೆ ಎಷ್ಟು ಖುಷಿಯಾಗುತ್ತಿದೆ ಗೊತ್ತಾ? ಆ ಘಟನೆಗಳಿಂದ ನನ್ನ ಮಗ ಹೊರಗಡೆ ಬಂದಿದ್ದಾನೆ ಅನಿಸುತ್ತಿದೆ. ಇದಕ್ಕೆಲ್ಲ ಕಾರಣ ನೀನು, ನಮ್ಮ ಮನೆಯ ಮಹಾಲಕ್ಷ್ಮಿ ನೀನು ಎಂದು ಕಣ್ಣಲ್ಲಿ ನೀರು ತುಂಬಿಕೊಂಡು ಲಘುವಾಗಿ ಸ್ಪಂದನಾಳಿಗೆ ಒಂದು ಅಪ್ಪುಗೆ ನೀಡಿದರು. ಅವರ ಮಾತಿಗೆ ಸ್ಪಂದನ ಏನೊಂದು ಮಾತನಾಡದೆ ತೋರಿಕೆ ನಗುವನ್ನು ಮುಖದ ಮೇಲೆ ತಂದುಕೊಂಡು ತನ್ನ ಕೋಣೆಗೆ ಹೋದಳು. ಗುಡುಗುಡು ಶಬ್ದ ಮಾಡುವ ಬುಲೆಟ್ ಏರಿ ಕುಳಿತವನು ಬಂದಿದ್ದು ಧನುಷ್ ಓದುವ ಶಾಲೆಗೆ. ಮಿಥುನ್ ಈ ರೀತಿಯ ವೇಷಭೂಷಣದಲ್ಲಿ ಎಂದೂ ನೋಡಿರದ ಅಲ್ಲಿನ ಮುಖ್ಯೋಪಾಧ್ಯಾಯರು ಕೂಡ ಅರೆಗಳಿಗೆ ಆಶ್ಚರ್ಯಪಟ್ಟರು. ಮಿಥುನ್ ಅಲ್ಲಿಗೆ ಹೋಗುವಷ್ಟರಲ್ಲಾಗಲೇ ತಿಲಕ್ನ ತಂದೆ ತಾಯಿ ಅಲ್ಲಿ ಹಾಜರಿದ್ದರು. ಶಾಲೆಯ ಮುಖ್ಯೋಪಾಧ್ಯಾಯರು, ಬನ್ನಿ ಸರ್, ಕುಳಿತುಕೊಳ್ಳಿ ಎಂದು ಮಿಥುನನನ್ನು ಕರೆದರು. ಪರವಾಗಿಲ್ಲ ಸರ್ ಎಂದು ಹೇಳಿ ತಿಲಕ್ ತಂದೆ ತಾಯಿ ಮುಂದೆ ನಿಂತವನು, ನೋಡಿ ಮೇಡಮ್, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವ ಹಾಗೆ ನಿಮ್ಮ ಮಗನಿಗೆ ಒಳ್ಳೊಳ್ಳೆ ವಿಚಾರಧಾರೆಗಳನ್ನು ಹೇಳಿಕೊಡಿ, ಒಳ್ಳೆಯ ಗುಣ ನಡತೆಗಳನ್ನು ಹೇಳಿಕೊಡಿ. ತಾಯಿಯಾಗಿ ಅದು ನಿಮ್ಮ ಕರ್ತವ್ಯ ಹೌದು. ಅದು ಬಿಟ್ಟು ಬೇರೆಯವರ ಮನೆ ವಿಷಯಗಳನ್ನು ಹೇಗೆ ಏನೂ ಅರಿಯದೇ ಇರುವ ಮಕ್ಕಳ ಮನಸ್ಸಿನಲ್ಲಿ ತುಂಬುವುದಲ್ಲ. ಅದು ನಿಮ್ಮ ತಾಯಿ ಸ್ಥಾನಕ್ಕೆ ಶೋಭೆಯೂ ಅಲ್ಲ. ನೀವು ಹೇಳಿದ ಒಂದು ವಿಷಯದಿಂದ ನನ್ನ ಹೆಂಡತಿ ಮಗನ ಮನಸ್ಸು ಹಾಳಾಯಿತು. ಅಲ್ಲದೆ ನಿಮ್ಮ ಮಗನ ಕೈಗೂ ನೋವಾಯಿತು. ಇದರಿಂದ ನನ್ನ ಮಗ ಮಾಡಿದ್ದು ಸರಿ ಎಂದು ನಾನು ಒಪ್ಪುತ್ತಿಲ್ಲ. ಅವನು ಮಾಡಿದ್ದು ಕೂಡ ತಪ್ಪು. ಅದಕ್ಕೆ ನೀವೇ ಕಾರಣ ಹೊರತು ನನ್ನ ಮಗನಲ್ಲ ಎಂದು ಸಮಾಧಾನದಲ್ಲಿ ನುಡಿದನು.
ಸಾರಿ ಸರ್ ಎಂದು ಸಣ್ಣ ಧ್ವನಿಯಲ್ಲಿ ತಿಲಕ್ನ ತಾಯಿ ತಲೆ ತಗ್ಗಿಸಿ ನುಡಿದರೆ, ನೀವು ಕ್ಷಮೆ ಕೇಳಲಿ ಎಂದು ನಾನು ಈ ಮಾತನ್ನು ಹೇಳುತ್ತಿಲ್ಲ. ಮೊದಲು ಏನು ಮಾತಾಡಬೇಕು, ಏನು ಮಾತಾಡಬಾರದು ಎಂದು ನೀವು ಕಲಿತು ನಂತರ ನಿಮ್ಮ ಮಕ್ಕಳಿಗೆ ಹೇಳಿಕೊಡಿ. ಶಾಲೆಯಲ್ಲಿ ಎಷ್ಟೇ ಕಲಿತರೂ ಮನೆಯಲ್ಲಿ ಹೇಳುವುದು ನಿಮ್ಮ ಕರ್ತವ್ಯವೂ ಹೌದು. ನೀವು ಯಾರು ಏನೇ ಹೇಳಿದರೂ ನಾನು ಅವನ ತಂದೆ, ಅವನು ನನ್ನ ಮಗ ಎನ್ನುವ ಸತ್ಯ ಬದಲಾಗುವುದಿಲ್ಲ ಎಂದವನು ಮುಖ್ಯೋಪಾಧ್ಯಾಯರ ಕಡೆ ತಿರುಗಿ, ಸರ್, ಇಬ್ಬರೂ ಮಕ್ಕಳನ್ನು ಕರೆಸಿ ಎಂದನು. ಐದು ನಿಮಿಷದಲ್ಲೇ ಇಬ್ಬರೂ ಮಕ್ಕಳು ಅಲ್ಲಿಗೆ ಬಂದಿದ್ದರು. ಮಿಥುನ್ನನ್ನು ನೋಡಿದ ಧನುಷ್ ಪಪ್ಪಾ ಎಂದು ಖುಷಿಯಲ್ಲಿ ಓಡಿ ಹೋಗಿ ಅವನನ್ನು ತಬ್ಬಿಕೊಂಡನು. ಮಗನನ್ನು ತೋಳಿಗೇರಿಸಿಕೊಂಡ ಮಿಥುನ್, ಧನುಷ್ ನಿನ್ನ ಫ್ರೆಂಡ್ ಬಳಿ ಸಾರಿ ಕೇಳು ಎಂದನು. ತನ್ನ ಪಪ್ಪ ಸ್ಕೂಲ್ಗೆ ಬಂದ ಖುಷಿಯಲ್ಲಿಯೇ ಆ ಮಗು ಏನೊಂದು ಮಾತನಾಡದೆ ಸಾರಿ ತಿಲಕ್ ಎಂದನು. ಸರ್, ಇವತ್ತು ನನ್ನ ಮಗನನ್ನು ನಾನು ಕರ್ಕೊಂಡು ಹೋಗ್ತೀನಿ ಎಂದು ಮುಖ್ಯೋಪಾಧ್ಯಾಯರನ್ನು ಕೇಳಿದರೆ ಅವರು ಕೂಡ ಒಪ್ಪಿಗೆ ಸೂಚಿಸಿದರು. ಮಗನ ಬ್ಯಾಗನ್ನು ತರಿಸಿಕೊಂಡು ಒಂದು ತೋಳಿನಲ್ಲಿ ಮಗನನ್ನು ಇನ್ನೊಂದು ಕೈಯಲ್ಲಿ ಬ್ಯಾಗ್ ಹಿಡಿದು ಮಗನ ಮಾತಿಗೆ ಕಿವಿಯಾಗಿ ಹೋಗುತ್ತಿದ್ದನು. ತಂದೆ ಮಗನ ಈ ಬಾಂಧವ್ಯವನ್ನು ಅಲ್ಲಿ ನಿಂತಿದ್ದವರೆಲ್ಲ ಮೂಕರಂತೆ ನೋಡುತ್ತಿದ್ದರು. ತನ್ನ ಪಪ್ಪನ ಬೈಕ್ ನೋಡುತ್ತಿದ್ದಂತೆ ಧನುಷ್ನ ಮುಖ ಅರಳಿತು. ಪಪ್ಪ, ಇವತ್ತು ಬೈಕ್ ತಂದಿದ್ದೀರಾ ಎಂದು ಖುಷಿಯಲ್ಲಿಯೇ ಹೇಳಿದ ಮಗನನ್ನು ನೋಡಿ, ಹೋ, ನನ್ನ ಮಗನಿಗೆ ಬೈಕಲ್ಲಿ ಹೋಗುವುದು ಇಷ್ಟ ಎಂದು ತಂದಿದ್ದೇನೆ, ಖುಷಿಯಾಯ್ತಾ ಎಂದನು. ಅದೊಂದು ದಿನ ಪಪ್ಪ ನನಗೆ ನಿಮ್ಮ ಜೊತೆ ಬೈಕ್ನಲ್ಲಿ ಹೋಗುವುದು ಇಷ್ಟ ಎಂದು ಹೇಳಿದವನಿಗೆ ಇವತ್ತು ಬೇಡ, ಬೇರೆ ಯಾವತ್ತಾದರೂ ಕರ್ಕೊಂಡು ಹೋಗ್ತೀನಿ ಎಂದು ಹೇಳಿ ಸುಮ್ಮನೆ ಮಾಡಿದ್ದನು. ಆದರೆ ಇಂದು ತನ್ನ ಮಗನ ಆಸೆಯನ್ನು ಪೂರೈಸಲು ಬೈಕ್ ತೆಗೆದುಕೊಂಡು ಬಂದಿದ್ದನು. ತನ್ನ ಬ್ಯಾಗನ್ನು ಹೆಗಲಿಗೆ ಹಾಕಿಕೊಂಡು ಮುಂದೆ ಬೈಕಿನಲ್ಲಿ ಖುಷಿಯಿಂದ ಕುಳಿತಿದ್ದ ಧನುಷ್, ಪಪ್ಪ ಇವಾಗ ಎಲ್ಲಿಗೆ ಹೋಗ್ತಿದ್ದೇವೆ ಎಂದರೆ, ಇವಾಗ ಲಾಂಗ್ ಡ್ರೈವ್ ಹೋಗ್ತಿದ್ದೇವೆ ಎಂದನು. ಲಾಂಗ್ ಡ್ರೈವ್, ವಾವ್ ಸೂಪರ್ ಎಂದು ತುಂಬ ಖುಷಿಯಿಂದ ಮುಂದೆ ಕುಳಿತಿದ್ದ. ಒಂದು ಅಂಗಡಿಯ ಮುಂದೆ ನಿಲ್ಲಿಸಿದವನು ಅವನಿಗೆ ಐಸ್ ಕ್ರೀಮ್, ಚಾಕೊಲೇಟ್, ಸ್ನ್ಯಾಕ್ಸ್ ಎಲ್ಲವನ್ನು ತೆಗೆದುಕೊಂಡು ಬ್ಯಾಗಿಗೆ ಹಾಕಿದವನು ಬಂದಿದ್ದು ಪಟ್ಟಣದಿಂದ ಸ್ವಲ್ಪ ದೂರದಲ್ಲಿರುವ ಪ್ರಶಾಂತವಾದ ವಾತಾವರಣವಾದ ಜಾಗಕ್ಕೆ. ವಾವ್ ಪಪ್ಪ, ಈ ಜಾಗ ತುಂಬ ಚೆನ್ನಾಗಿದೆ, ಮುದ್ದುವನ್ನು ಇಲ್ಲಿಗೆ ಕರ್ಕೊಂಡು ಬರಬೇಕಿತ್ತು ಎಂದನು ತನ್ನ ತಂಗಿಯನ್ನು ನೆನೆದು. ಯಾಕೆ ನಿಮ್ಮ ಮಮ್ಮಿ ಬೇಡವಾ ಎಂದನು. ಮಿಥುನನ ಮಾತಿಗೆ, ಮಮ್ಮಿ ಬೇಕು ಪಪ್ಪ, ಮಮ್ಮಿ ನಾನು ನೀನು ಮುದ್ದು ಎಲ್ಲರೂ ಇಲ್ಲಿಗೆ ಬರೋಣ ಎಂದನು ಐಸ್ ಕ್ರೀಮ್ ತಿನ್ನುತ್ತಲೇ. ಮತ್ತೆ ನಿನ್ನೆ ಮಮ್ಮಿ ಇಷ್ಟ ಇಲ್ಲ ಎಂದು ಹೇಳುತ್ತಿದ್ದೆ ಎಂದು ಕೇಳಿದನು. ಮಮ್ಮಿ ಅಂದರೆ ನನಗೆ ತುಂಬ ಇಷ್ಟ ಪಪ್ಪ, ಆದರೆ ಕೋಪ ಬಂದಾಗ ಹಾಗೆ ಹೇಳ್ತೀನಿ ಅಷ್ಟೇ, ಅವರನ್ನು ಬಿಟ್ಟಿರಲು ಆಗಲ್ಲ ನನಗೆ ಎಂದನು ಧನುಷ್.
ಹಾ ಪುಟ್ಟ. ಬಾಯಲ್ಲಿ ಅವನ ಮಾತನ್ನು ಕೇಳಿದವನಿಗೆ ಸಂತೋಷವಾಯಿತು. ಅದನ್ನು ತೋರ್ಗೊಡಲಿಲ್ಲ. ಮತ್ತೆ ಧನುಷ್ನೇ ಮಾತು ಮುಂದುವರಿಸಿ, ಪಪ್ಪ, ಇವತ್ತು ನನಗೆ ಬೇಜಾರಾಯಿತು. ತಿಲಕ್ ಹತ್ರ ನಾನು ಮಾತ್ರ ಸಾರಿ ಕೇಳಿದೆ, ಅವನು ಮಾತ್ರ ಸಾರಿ ಕೇಳಲಿಲ್ಲ. ಅದಕ್ಕೆ ನೀವು ಏನೂ ಹೇಳಲಿಲ್ಲ, ಅದಕ್ಕೆ ಬೇಜಾರಾಯಿತು ಎಂದನು. ಕ್ಷಣದಲ್ಲಿ ಅವನ ಮುಖಭಾವ ಬದಲಾಗಿದ್ದನ್ನು ಮಿಥುನ್ ಗುರುತಿಸಿದನು. ಅಲ್ಲೇ ಒಂದು ಬೆಂಚಿನ ಮೇಲೆ ಕುಳಿತು ಮಗನನ್ನು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡು, ತಿಲಕ್ ನಿನ್ನ ಬಳಿ ಹಾಗೆ ಮಾತನಾಡಲು ಕಾರಣ ಅವರಮ್ಮ. ಅವರಮ್ಮ ಹೇಳಿದ್ದಕ್ಕೆ ಅವನು ಹಾಗೆ ಮಾತನಾಡಿದ್ದಾನೆ. ಆದರೆ ನಿನಗೆ ಕಚ್ಚು ಎಂದು ಯಾರೂ ಹೇಳಿಲ್ಲ. ಅವನಿಗೆ ಕಚ್ಚಿದ್ದು ನಿನ್ನ ತಪ್ಪು. ಅದಕ್ಕೆ ನಿನ್ನ ಬಳಿಯಿಂದ ಸಾರಿ ಕೇಳಿಸಿದ್ದೆ ನಾನು ಎಂದನು. ಹೌದಾ ಪಪ್ಪ ಎಂದನು. ಧನು, ನೀನು ಇನ್ನೊಂದು ದಿನ ನಿನ್ನ ಮಮ್ಮಿಯ ಬಳಿ ಹಾಗೆಲ್ಲ ಮಾತನಾಡಬಾರದು ಆಯ್ತಾ? ನೀನು ಗುಡ್ ಬಾಯ್ ಆಗಬೇಕು. ನಾನು ದೂರದಲ್ಲಿ ಕೆಲಸದಲ್ಲಿದ್ದಾಗ ನಿನ್ನ ಮಮ್ಮಿ ಒಬ್ಬರೇ ನಿನ್ನನ್ನು ನೋಡಿಕೊಂಡಿರುವುದು. ನಿನಗೆ ಏನು ಬೇಕು ಎಲ್ಲವನ್ನು ಕೊಡಿಸಿರುವುದು ಅವರೇ. ಇವಾಗ ನೀನು ಅವರ ಬಳಿ ಹಾಗೆಲ್ಲ ಮಾತನಾಡಿದರೆ ನಿನ್ನ ಮಮ್ಮಿಗೆ ತುಂಬ ಬೇಜಾರಾಗುತ್ತದೆ. ನಿನಗೆ ಗೊತ್ತಿಲ್ಲದೇನೆ ನಿನ್ನ ಮಾತಿನಿಂದ ತುಂಬ ಅಳುತ್ತಾರೆ. ಇವಾಗ ನೀನು ಮನೆಗೆ ಹೋದ ತಕ್ಷಣ ಅವರಿಗೆ ಸಾರಿ ಕೇಳು, ಆಗ ಅವರು ಖುಷಿಯಾಗುತ್ತಾರೆ ಎಂದು ಧನುಷ್ಗೆ ಅವನಿಗೆ ತಿಳಿಯುವ ರೀತಿಯಲ್ಲಿ ತಿಳಿ ಹೇಳುತ್ತಿದ್ದನು. ಹೌದಾ ಪಪ್ಪ, ಸಾರಿ, ಇನ್ಮೇಲೆ ಮಮ್ಮಿಯ ಬಳಿ ಹಾಗೆಲ್ಲ ಮಾತನಾಡುವುದಿಲ್ಲ ಎಂದನು ಧನುಷ್. ಮುಂದುವರೆಯುವುದು. ಧನ್ಯವಾದಗಳು.